ಅದಕ್ಕೆ ತಮ್ಮ
ಏನೈತ್ರಿ ಶರ?
ಇನ್ನೊಂದು ಮಾತಿನೊಳಗೆ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರಿಪ್ಪ?
ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಹೊಟ್ಟೆನ ಕರುಳು ಹೋದಂತೆ.
ಕರಳು ಹೋದಂತೆ.
ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಹೊಟ್ಟೆನ ಕರುಳು ಹೋದಂತೆ.
ಕರುಳು ಹೋದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹದ್ದೆ.
ಬೇಕಾದ ಸತಿಯಳು ತೀರಿ ಹೋದರೆ ಶ್ರೀ ಮಲ್ಲಿಕಾರ್ಜುನನ ಶಿಖರವು ಮುರಿದಂತೆ. ಬೇಡಾದ ಸತಿಯಳು ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಹೋದಂತೆ ಸರ್ವಜ್ಞ ಅಂತ ಹೇಳ್ಯಾರ ಮಹಾತ್ಮರು.
ಹೌದೌದು, ಸರ್ವಜ್ಞಗಳು ಹೇಳಿದಂತ ಮಾತ್ರಿ.
ಸರ್ವಜ್ಞ ಹೇಳಿರ್ತಕ್ಕಂತ ಮಾತು ಹಿಂಗದ.
ಹೌದಾ?
ಅದಕ್ಕೆ ಇರ್ಲಿ, ಈ ಮಾತು ಒಂದು ದಂಡಿಗಿರ್ಲಿ ತಮ್ಮ.
ಹೌದು, ಇನ್ಯಾವ ಮಾತು ತಗೋಬೇಕಂತೀರಿ ಸರ?
ನಮ್ಮ ಸಹ ಕಲಾವಿದರಾಗಿರ್ತಕ್ಕಂಥ ಉತ್ತಮ ಕಲಾವಂತರಾಗಿರ್ತಕ್ಕಂಥವ್ರು.
ಹೌದು, ದೊಡ್ಡ ಮೆಟ್ಟಲ ಕಳಿಸಿಕೊಟ್ಟಿದೇವ್ ನಾವು.
ನಾವು ದೊಡ್ಡ ಮೆಟ್ಟಲ ಕಳಿಸಿ ಕೊಟ್ಟಿರ್ತಕ್ಕಂಥ ಮಾಸ್ತರ್ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಅವ್ರ ತಲೆಗೆ ಇಳಿತನತ್ತಾರ.
ನಮಗೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರಿಪ್ಪ?
ತಮದಡಿ ದೇವ ಮಾಸ್ತರ್ 6 ಶಾಸ್ತ್ರ 18 ಪುರಾಣ 4 ಉಪನಿಷತ್ತುಗಳು ಓದಿರ್ತಕ್ಕಂಥ ಬಲ್ಲವರು ಬಂದಾರ,
ದೊಡ್ಡ ಶಾಣ್ಯರು ಬಂದಾರ.
ಅಂತ ದೊಡ್ಡ ಮಹಾತ್ಮರ ನಮಗ ಒಯ್ದು ಒಪ್ಪಿಸ್ಬೇಡ್ರಿ ಗುರುಗಳ.
ಹಾ
ನಾವು ಏನೋ ಒಂದು ಸಮುದ್ರದೊಳಗ ಹೊಕ್ಕು ಒಂದು ಬೊಗುಸಿ ತೀರ್ಥ ನೀರು ಕುಡಿದು ಸಿದ್ಧರ ಶಿವಸ್ಥಾನ ನಾಮವನ್ನು ಹೊಕ್ಕು ಹೋರಾಡಕತ್ತೇವು.
ಹಾ ಹೌದು,
ನಾಮ ಹೊಕ್ಕ ಹೋರಾಡಕತ್ತೇವು.
ಹಾ ಹಾ
ಅಂಥದ ಜಾಗದೊಳಗ ನಿಂತು ನಾವು ಮಾತಾಡಕತ್ತೀವಪ್ಪ ಅಂತಂದ್ರ,
ಹೌದು, ಏನಾಗಿದ್ರಿಪ್ಪ?
ಆ ಒಂದು ಬೊಗುಸಿ ನೀರು ನಾವು ಕುಡ್ದೇವು, ಇನ್ನ ಸಮುದ್ರದೊಳಗ ನೀರನ್ನೇ ಬಾಳದವು.
ಹೌದು, ಇನ್ನ ಪಲ್ಲು ಕುಡಿದ ಆಗಲ್ಲ.
6 ಶಾಸ್ತ್ರ 18 ಪುರಾಣ 4 ಉಪನಿಷತ್ತುಗಳು ಓದಬೇಕಾದ್ರೆ ಇನ್ನ ನೀವು ನಿಮ್ಮಿಂದನೇ ಆಗಿಲ್ಲ, ಅದು ನಮ್ಮಿಂದ ಹೆಂಗ ಸಾಧ್ಯ ಆಗ್ತದ?
ಹಾ ಹಾ ಹೌದೌದು, ಅಂತ ಮೆಟ್ಟಲಕ್ ನಮ್ಮನ್ನ ಕಳಿಸಬೇಡ್ರಿ.
ನೀವು ಹೊಟ್ಟಿವಾಲ ಶಿವಸ್ಥಾನದೊಳಗೆ ಭಾಗಿಯಾಗಿ 10-12 ವರ್ಷ ಆಯ್ತು,
ಹಾ, ಹೆಚ್ಚಿಗೆ ಆಗಿರ್ಬೇಕಿನ.
ಇನ್ನ ಹೆಚ್ಚಿಗೆನೆ ಆಗಿರ್ಬೇಕು. ಕರೆ ಒಂದು ತಪ್ಪು ತರ ಒಂದು ಹೊಟ್ಟಿವಾಲ ಶಿವಸ್ಥಾನದೊಳಗ ಬೆಳಿತೀರಿ, ಒಂದು ಹೊಟ್ಟಿವಾಲ ಶಿವಸ್ಥಾನದೊಳಗ ಮುಖ್ಯ ಮಾತಾಡ್ತೀರಿ.
ಹಾ ಹೌದಾ?
ಈ ಹೊಟ್ಟಿವಾಲ ಶಿವಸ್ಥಾನ ಹೆಂಗದಪ್ಪ ಅಂತ ಕೇಳಿದ್ರೆ, ಒಂದು ಪಳೆದೊಳಗ ಒಲಿತದ, ಒಂದು ಪಳೆದೊಳಗ
ಹೆಂಗಾದ್ರಪ್ಪ? ಹೇಳ್ತದ.
ಒಲಿತದ ತಮ್ಮ.
ಹಾ,
ಅದಕ್ಕ ಒಡ್ಡಿವಾಲ ಶಿವಸ್ಥಾನ ಅಂತಕ್ಕಂಥದ್ದು ಯಾರಿಗೂ ತಿಳಿದಿಲ್ಲ.
ಹೌದಾ?
ಅದಕ್ಕ ಇರ್ಲಿ ಮಾತಾಡ್ಕೊಂತ ಮಾತಾಡ್ಕೊಂತ ಹೋಗಿ ನಮ್ಮ ಆಕಾಶ ಮಾಸ್ತರ್ ಒಂದು ಮಾರ್ಗ ಹಾಡಿದ್ದ.
ಇರ್ಲಿ, ಹೌದು, ಹಾಡಿದಲ್ರಿಪ್ಪ.
ಏನ್ ಹಾಡಿದ್ನಪ್ಪ ಅಂತ ಕೇಳಿದ್ರ,
ಏನ್ ಹಾಡಿದಾರಿ?
ಏನೋ ಡಂಕನಾಡ ಬೈಗೊಂಡ ಗೌಡ ಆ ಆ ಕ್ವಾನಗನೂರ ಕರೆ ಸಿದ್ಧ.
ಕ್ವಾಣಗನೂರ ಹಿಂಡ ದೇವಿನ ಗಂಡ ಬಾನನ,
ಆ ಹಿಂಡ ಬೇವಿನ ಪುಂಡ ಬಾನನ ಕ್ವಾನಗನೂರ ಕರೆಸಿದ್ದ ಅಂದಾನ.
ಹಿಂಡ ದೇವಿನ ಗಂಡ ಬಾನನ ಕ್ವಾಣಗನೂರ ಕರೆಸಿದ್ದತ್ತ ಆಕಾಶ ಹಾಡಿದ.
ಹಿಂಡ ದೇವಿನ ಗಂಡ ಬಾನನ ಕ್ವಾನಗನೂರ ಕರೆಸಿದ್ದ ಅಂತೇಳಿ ಹಾಡ್ಯಾನ.
ವರ್ಣ ಮಾಡಿ ನಮ್ಮ ಆಕಾಶ ಹಾಡ್ದ.
ಮಾರ್ಗದಾಗ ವರ್ಣ ಮಾಡಿ ಹಾಡ್ಯಾನ.
ಅವ್ರು ಏನಂತಾರ ಈಗ?
ಹಿಂಡ ದೇವಿನ ಗಂಡ
ಕ್ವಾಣಗನೂರು ಕರೆಸಿದ್ ಎಲ್ಲಿ ಆದ?
ಎಲ್ಲಿ ಆಗ್ಯಾನ, ಯಾವ ಜಾಗದಾಗ ಆಗ್ಯಾನ ಅಂತ ಹೇಳ್ತಾರ ಮಾಸ್ತರ.
ಹಾ, ಕನ್ಯಾ ಕೋಮಲಿ ಗಂಡಗನ ಏನೇನು ಹೇಳಿದ್ರು.
ಅದಕ್ಕೆ ಇರ್ಲಿ ಮಾಸ್ತರ, ನೀವು ಬಹಳ ಉತ್ತಮ ರೀತಿಯಿಂದ ಇದ್ರೊಳಗ ಮಾಳಿಂಗರಾಯನ ಮಠ ಮನಿ ಒಳಗ ಹರ್ಕೊಂಡು ಕುಡ್ದ್ರಿ ಮೊದಲ.
ಹಾ ಹೌದು, ಈಗ ಅಮಾವಾಸ್ಯದ ಮೇಲೆ ಹರ್ಕೊಂಡು ಕುಡಿತಾರ.
ಈಗನೂ ಅಮೋಘ ಸಿದ್ಧನ ಪ್ರಸಾದ ಹಸ್ತ ನಿಮ್ಮ ಮೇಲೆ ಮುಟ್ಟ್ಯದ.
ಹೌದಾ?
ಮತ್ತ ಈ ಮಾತು ನಿಮಗ್ ಗೊತ್ತಿಲ್ಲ ಅಂತ ನಾವು ತಿಳ್ಕೊಂಡಿದ್ದೆವು.
ಹಾ ಹಾ, ನಮಗೆ ಈಗ ಚಿಟುಕ್ ಮುಳ ಆಡ್ಸಕತ್ತೀರಿ ಅಂದ್ರ,
ಇದು ನಮಗ ಚಿಟಕ ಮುಳ ಆಡಕತ್ತೀರಿ ಅಂದ್ರೆ ಇದು ಗುರ್ತಿದ್ರು ಕೇಳಿದಂಗ ಆಗ್ತದಂತ.
ಹಾ, ನಾವು ಕೇಳಿರ್ಬೇಕು ಇಂಥ ಶಬ್ದಗಳು ನಿಮ್ ಬಲ್ಲಿ.
ಇದು ಆಕಾಶ ಮಾಸ್ತರ್ಗ ದೇವ ಮಾಸ್ತರ ಗುರ್ತದಿಲ್ಲ ಅಂತ ಅಲ್ಲಾಡ್ಸಕತ್ಯಾರ ಅವ್ರು.
ಹಾ
ಅವ್ರಿಗೆಲ್ಲ ಗುರ್ತದ ಇದು ಮಾತ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಬಾಗಿ ಬಂಕಾಸುರ ದೈತನ ಹೊಡೆದು ಸೀಗ ಸಿಂಕಾಸುರದ ಹೊಡೆದು ಕೊಟ್ಟ ಕಾಣೇಶ್ವರ ದೈತನ ಮರ್ದನ ಮಾಡಿದವರು ಯಾರು?
ಹಾ, ಲಿಂಗ ಬೀರಣದೇವರ ಕ್ವಾಣಗುನೂರು ಕ್ರೇಶಿದ್ದ.
ನನ್ನಪ್ಪ ಕೆಟ್ಟ ಕೋಣೇಶ್ವರ ದೈತನ ಮರ್ದನ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ಕೋಣಗನೂರ ಕರೆಸಿದ್ದ.
ಹೌದು
ಒಂದು ಕಿವಿ ಹಾಸಿ 3 ತಿಂಗಳು ಮಕ್ಕೋತಿದ್ದ, ಒಂದು ಕಿವಿ ಹಾಸಿ 6 ತಿಂಗಳು ಮಕ್ಕೋತಿದ್ದ.
ಹೌದು
ಎಂತ ಕೆಟ್ಟ ಕೋಣೇಶ್ವರ ದೈತನ ಮರ್ದನ ಮಾಡ್ಯಾನ.
ಹೌದು.
ಇವ ರಾಕ್ಷಸನ ಮರ್ದನ ಮಾಡ್ಯಾನಂತಂದ್ರ ಇವ ದೇವ್ ಏನು ಭೂತ್ ಏನು ದೇವ್ರ.
ಹಾ, ಅವ ಏನದ ಬರ್ತಾನ ಮಾಡಿದ್ಗಳನೆ ಕ್ವಾಣೇಶ್ವರ ದೈತ್ ಏನಾಗ್ಯಾನ?
ಕ್ವಾಣೇಶ್ವರ ಕೆಟ್ಟ ದೈತ್ಯದ ರಾಕ್ಷಸ ಅಂಶದೊಳಗಿದ್ದ.
ಅವ ಹೊಡೆದ ಅಲ್ಲಿ ಅವ ದೆವ್ವ ಅದ ಕ್ವಾಣೇಶ್ವರ ದೈತ
ಅಂತ ಕೆಟ್ಟ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡಿ ನನ್ನಪ್ಪ
ಕ್ವಾಣಗನೂರು ಮಠ ಬೆಳೆಸ್ಯಾನ.
ಕ್ವಾಣಗನೂರು ಮಠ ಬೆಳೆಸ್ಯಾನ.
ಅದಕ್ಕಾಗಿ
ಅದಕ್ಕಾಗೇನೆ ನನ್ನಪ್ಪ ಕೋಣಗನೂರ ಕರೆಸಿದ್ದ ಅಂತೇಳಿ ನಾಮಕರಣ ಆಗ್ಯದ.
ಹೌದೌದು, ಅವನು ಕ್ವಾಣೇಶ್ವರ ದೈತ್ಯನ ಹೊಡೆದಾನಂತೇಳಿ ಅವ ದೆವ್ವ ಆಗ್ಯಾನಂತೇಳಿ ಹಿಂಡ ದೆವ್ವಿನ ಗಂಡ ಬಾನನ ಕ್ವಾಣಗನೂರು ಕೃಷಿ.
ನಗನೂರ ಕರೆಸಿದ್ದ ಅಂದಾರ.
ಅಷ್ಟೇ ನಾವು ಮತ್ತೆ ಹಾಡಿದ್ದು.
ಇದಕ್ಕ ನೀವು ಮಾತಾಡ್ತಕ್ಕಂತ ಮಾತಿನ ತಾತ್ಪರ್ಯ ಹಿಂಗದ್ರಿ ಮಸ್ತಾರ,
ಇದನ್ನ ಬಿಟ್ಟು ಬೇರೆ ಇತ್ತ ಮುಂದೆ ಇತ್ತ ಸದ್ಯ ತಿಳಿಸ್ಕೊಡ್ಬೇಕು ನಮಗ.
ತಿಳಿಸಿ ಹೇಳ್ರಿ.
ಹಾ,
ಆ ಇನ್ನೊಂದು ಮಾತಿನೊಳಗೆ ಹೇಳಿದ್ರ ಅವರು, ನಾವು ಹಿಂದಿನ ಪಾಳ್ಯದೊಳಗ ಚುಣಿವಿಗೆ ಬಂದ ಕೂಡಲೇನೆ ಮಗ್ಗಲ ಮ್ಯಾಲ ಬೀಗರ ಮ್ಯಾಲ ಬಂದದ ಅಂತ ನಾವು ಹೇಳಿದ್ದೆವು.
ಏನ್ ಹೇಳಿದ್ರಿಪ್ಪ? ಹಾ, ಅವ್ರು ಏನಂತಾರ ಸರ್ ಈಗ?
ಆ ಮಾತಿಗೆ ಒಂದು ಮಾತು ಹೇಳಿದ್ರ ಅವರು, ಬೀಗರಾಗಬೇಕಾದ್ರೆ ಹೆಂಗ ಕಾರಣ ಅದ?
ಏನ್ ಹೇಳಿದ್ರಿಪ್ಪ?
ಹಾ, ನೀವ್ ಹೆಂಗ್ ಸಂಬಂಧ, ನಾವ್ಯಾಂಗ ಸಂಬಂಧ, ಹೆಂಗ ಬೆಡಗಳು ಬದಲಿ ಅದು?
ಅಲ್ರಿ, ನಾವು ನೀವು ಅಣತಂಬ್ರ ಆಗ್ತೀರಿ. ಸಾಸ್ನೂರ್ ಬೀರೋ ಮಾಸ್ತರ, ನಾವು ಅಣತಂಬ್ರ ಆಗ್ತೀವಿ.
ಈ ಕಡೆ ಅದು ಬೇರೆ.
ಅದಕ್ಕೆ ನಿಮಗೊಂದು ಮಾತು ಹೇಳುದದ.
ಏನ್ ಹೇಳುದಾದ್ರಿ ಸಿಪ್ಪ?
ಕಾಸ ಅಣ್ಣನೇ ಇರ್ಲಿ, ತಮ್ಮನೇ ಇರ್ಲಿ, ಅವ ಈ ವಡ್ಡಿವಾಲದ ಶಿವಸ್ಥಾನದ ಮ್ಯಾಲ ನಿಂತು ಮಾತಾಡಕತ್ತೀವಪ್ಪ ಅಂತಂದ್ರ,
ಹೌದ. ಅಮ್ಮೋಗಿಸಿದ ಮೇಳ ಮಾಳಿಗ್ರೆ ಮೇಳ ಕೂಡ್ತಂದ್ರ,
ಆ ಮಾಳಿಂಗರಾಯನ ಅನ್ನ ಪ್ರಸಾದ ಮಾಡಿ ವಡ್ಡಿವಾಲ ಶಿವಸ್ಥಾನ ನಾವು ಮಾಡಾಕತ್ತೀವಪ್ಪ ಅಂತಂದ್ರ, ಇವತ್ತು ನಾನು ಮಾವನೇ ಆಗಿರವ,
ಹೌದ. ಹಾ, ನೀವು
ನೀವು ಹಳೇನೇ ಆಗಿರ್ಬೇಕಾಗ್ತದ ನಮ್ಮ ಪಾಲಿಗೆ.
ಹೌದು, ನೀವು ಯಾವ ಸ್ಥಾನ ಇರ್ಬೇಕು ಆ ಸ್ಥಾನ ಇರ್ರಿ.
ಮುಂದೆ ಮಂಗಳಾರತಿ ಆದ ಮೇಲೆ ಬೀರು ಅಣ್ಣವ
ತೇಜ್ ಇಳಿದು ಹೋದ ಮ್ಯಾಗದು.
ಸ್ಟೇಜ್ ಇಳಿದು ಹೋದ ಮೇಲೆ ಬೀರು ಅಣ್ಣ ಆ ಸ್ಟೇಜಿನೊಳಗೆ ನಿಂತು ಮಾತಾಡಾಗ ನೀ ಎಳೆನೇ, ನಾ ಮಾವನೇ.
ಹೌದ.
ಪಕ್ಕಾ ತಲೆಯಾಗಿರ್ಲಿ ಬೀರು ಮಾಸ್ತರ್, ನೀ ಎಲ್ಲೇ ಹೋಗು, ಯಾವ ಕಾರ್ಯಕ್ರಮಕ್ಕರ ಹೋಗು.
ಹಾ, ಸುಮ್ಮನೆ ಅದೊಂದು ಹೊಡ್ಕೊಂಡ್ ಬರ್ತಾರಪ್ಪ ಇವ್ರು. ಎಲ್ಲಿ ಮಾವಾದ್ರಿ, ಎಲ್ಲಿ ಬೀಗ್ರಾದ್ರಿ?
ಹಾ, ಮತ್ತೆ ಮಾವನೇ ಹೆಂಗಾಗಿ ಅನ್ನೋದು ಕೇಳಿಲಿ.
ಅವ್ ಕಲಬುರ್ಗಿ ಹಾಕದಾರ ಸ್ವಲ್ಪ ಹೇಳ್ತಾರ, ನನ್ಗೆ ಹೆಂಗ ನೀ ಸೊಸಿ ಅಂದಿ, ನನ್ಗೆ ಹೆಂಗ ಅಂದತ್ತ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಯೋಗಿನಾದ ಅಮೋಘ ಸಿದ್ಧ ಪರಮಾತ್ಮನ ಅಂಗೈ ಒಳಗೆ ಹುಟ್ಟಿ ಬಂದ ಅಂಬ ಋಷಿ ಅನಿಸ್ಕೊಂಡ, ಗಣ ಋಷಿ ಅನಿಸ್ಕೊಂಡ, ಹೋಮ ಋಷಿ ಅನಿಸ್ಕೊಂಡ, ಆ ರೋಮ ಋಷಿ ಅನಿಸ್ಕೊಂಡ, ಅಡಿಕೇಶ್ವರ ಋಷಿ ಅನಿಸ್ಕೊಂಡ, ಕೊನೆಗೆ ಯುಗ ಯುಗದ ಭಕ್ತಿಯನ್ನ ಮಾಡಿ ಅಮೋಘ ಸಿದ್ಧ ಅಂತಕ್ಕಂಥ ನಾಮವನ್ನ ಪಡ್ಕೊಂಡ.
ಹಾ. ಹೌದ. ಹೌದು ಹೌದು ಹೌದು.
ಅಮೋಘ ಸಿದ್ಧ ಅಂತಕ್ಕಂಥ ನಾಮವನ್ನು ಪಡ್ಕೊಂಡ.
ಹಾ.
ದಿನನಿತ್ಯ ಕೈಲಾಸದೊಳಗ 1001 ಹೂವ ತಂದು ಗುರುನಾಥನ ಸೇವೆ ಮಾಡುತ್ತಿದ್ದ.
ಹೌದು.
ಒಂದಾನೊಂದು ದಿವಸ ಒಂದು ಹೂವ ತರುವಂತ ಸಂದರ್ಭದೊಳಗ ಹೆಬ್ಬಳ್ಳಿಗೆ ತಾಕಿ ಕಾಲಿಗೆ ತಾಕಿ ಕಿಶಿಂದ್ರ ತೆಳಗೆ ಬಿತ್ತಮ್ಮ.
ಏನಾಯ್ತ್ರಿಪ್ಪ? ಹಾ.
ಕಾಲಿಗೆ ತಾಕಿರ್ತಕ್ಕಂಥ ಹೂವನ್ನು ಒಯ್ದು ಗುರುವಿಗೆ ಅರ್ಪಣೆ ಮಾಡಿಸಿದ್ರ ಅದು ಗುರು ಅರ್ಪಣೆ ಆಗಂಗಿಲ್ಲ ಅಂತ ತಿಳ್ಕೊಂಡು
ಹಾ. ಏನ್ ಮಾಡಿದ್ರಿ ಅಮೋಘ?
ಅಮೋಘ ಸಿದ್ಧ ಶಿವನಿಗೆ ಒಯ್ದು 1000 ಹೂವ ತಂದು ಗುರುವಿಗೆ ಅರ್ಪಣೆ ಮಾಡಿದ.
ಹಾ.
ಅವಾಗ ಯೋಗಿನಾದ ಅಮೋಘ ಸಿದ್ಧಗ ಗುರುಗೌರಿ ಸೋಮಲಿಂಗ ಕೇಳ್ತಾನ, ಅಲ್ಲೋ ಅಮೋಘ ಸಿದ್ಧ, ದಿನನಿತ್ಯ 1001 ಹೂವ ತಂದ ಸೇವಾ ಮಾಡವ, ಇವತ್ತ್ಯಾಕ ಒಂದು ಹೂವ ಕಮ್ಮ ತಂದಿದಪ್ಪ ಅಂತ ಕೇಳಿದಾಗ,
ಏನಂತ? ಹೌದ. ಅವಾಗ ಏನಾಯ್ತ್ರಿಪ್ಪ?
ಯಪ್ಪ ಬರುವಂತ ದಾರಿ ಒಳಗ ಕಾಲಿಗೆ ತಾಕಿ ಬಿದ್ದಾಗ ಒಂದು ಹೂವ ಕಮ್ಮ ಬಿದ್ದ ಸಲುವಾಗಿ ಒಂದು ರುಂಡಾನೆ ಕಡ್ದಿಟ್ಟಾನ, ಹೆಬ್ಬಳ್ಳನೆ ಕಡ್ದಿಟ್ಟಾನ ಒಂದು ಹೂವಿನ ಸಲುವಾಗಿ.
ಹಾ. ಹಾ ಹಾ. ಹೌದ.
ಅಂತ ಗುರುವಿನ ಸೇವಾ ಮಾಡಿಕೊಂಡು ಸೃಷ್ಟಿಕರ್ತ ಪರಮಾತ್ಮ ಒಂದು ಮಾತು ಹೇಳ್ತಾನ.
ಏನಂತ?
ಮರ್ತ ಲೋಕದೊಳಗ ಕರ್ತೇಲಿ ಮಾನವರು ಉದ್ಧಾರ ಮಾಡಬೇಕಾಗ್ಯದ ಅಮೋಘ ಸಿದ್ಧ,
ಹಾ, ಭೂಲೋಕಕ್ಕ
ಭೂಲೋಕಕ್ಕೆ ಹೋಗಬೇಕಾಗ್ಯದ ಅಂದ ಕೂಡಲೇ ಅಮೋಘ ಸಿದ್ಧ ಏನು ಬೇಡ್ತಾನ ಗುರುವಿನ ಕಡೆಯಿಂದ?
ಏನ್ ಬಿಡ್ತಾನ್ರಿಪ್ಪ?
ಮಳೆ ಕೀಲ ಬಡಿಯು ಕೀಲ ಬಡಿಯುಕ ಬಗ್ಗೆ ಬಂಜಿಗೆ ಮಕ್ಕಳು ಕಾಮಧೇನ ಕಲ್ಪವೃಕ್ಷ ಅಂತಕ್ಕಂಥದ್ದು ಕರ್ತೇಲಿ ಮಾನವರು ಉದ್ಧಾರ ಮಾಡೋ ಸಲುವಾಗಿ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧ ಹಿಂದ ತಂದಿನ ಮಾಡಿಕೊಂಡು ಮುಂದೆ ಬೈದು ಉತ್ತಾಳ ಸಿದ್ಧನ ಬೋಡಿಗಾಡನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೇಳ್ಕೊಂಡು ಕಿಶಿಂದ್ರ ಕೈಲಾಸದೊಳಗ ಬಳಕಾವತಿಗೊಂದು ಮಾತು ಕೊಟ್ಟಿದ್ದ.
ಹಾ ಹೌದಾ? ಏನಂತ?
ನಡಹಟ್ಟಿ ನಾಗರಾಗೌಡನ ಮನಿತನದೊಳಗ ಬಳಕಾದೇವಿ ಏನಾಗಿ ಹುಟ್ಟಿ ಬಾ ನೀನು?
ಪದ್ಮಾವತಿ.
ಪದ್ಮಾವತಿಯಾಗಿ ಹುಟ್ಟಿ ಬಾ.
ನಾ ಅಮೋಘ ಸಿದ್ಧಾಗಿ ಬರ್ತೀನಿ.
ಮರ್ತ್ಯ ಲೋಕದೊಳಗ ಅಮೋಘ ಸಿದ್ಧಾಗಿ ಹುಟ್ಟಿ ಬರ್ತೀನಿ. ನನ್ನ ಕೂನ ಹಿಡಿದಪ್ಪ ಅಂತಂದ್ರೆ ನನ್ನ ಕೂಡ ಮದುವೆ ನಿಂದು.
ಹೌದು.
ನನ್ನ ಕೂನ ಹಿಡಿಲಿಲ್ಲ ಅಂದ್ರೆ ಬೆತ್ತದ ಕೂಡ ಮದುವೆ ಅಂತೇಳಿ ವಾಕ್ಯ ಆಗಿತ್ತು ಎಲ್ಲಿ? ಕೈಲಾಸದೊಳಗ.
ಅವಾಗ ವಚನ ಕೊಟ್ಟು ಬಂದಿದ್ದ.
ವಚನ ಕೊಟ್ಟ ಪ್ರಕಾರ ಯೋಗಿನಾಥ ಅಮೋಘ ಸಿದ್ಧ ನಡಹಟ್ಟಿ ನಾಗರಾಗೌಡನ ಮನಿತನಕ್ಕೆ ಹೋದ. ನನ್ನಪ್ಪ ನಡಹಟ್ಟಿ ನಾಗರಾಗೌಡನ ಮನಿತನಕ್ಕ.
ಯಾರು ಬಂದ್ರ ಅಮೋಘ ಸಿದ್ಧನೇ ಬಂದ.
ನಿಮ್ಮಪ್ಪ ಯೋಗಿನಾಥ ಅಮೋಘ ಸಿದ್ಧ ನನ್ನಪ್ಪ ನರಹಟ್ಟಿ ನಾಗರಾಗೌಡನ ಮನಿತನಕ್ಕ ಬಂದ.
ನನ್ನ ಮನೆಗೆ ಬಂದ, ನಮ್ಮ ಮನೆಗೆ.
ಬಂದು ಹೆಂಗ ಬಂದಾನ ಎಲ್ಲೋಣ?
ಹೆಂಗ ಬಂದಾನ?
ಮೂಗನ್ಯಾಗ ಸುಂಬಳ, ಬಾಯಾಗ ಜೊಲ್ಲ, ತೇಟ ರುಂಬಾಲ, ಹರಕು ರುಂಬಾಲ ಸುತ್ತಕೊಂಡು
ಬ್ಯಾರೆ ಅವತಾರ ತೊಟ್ಟು ಬಂದ.
ಬ್ಯಾರೆ ಅವತಾರ ಧಾರಣ ಮಾಡಿಕೊಂಡು ನಡಹಟ್ಟಿ ನಾಗರಾಗೌಡನ ಮನಿತನದಿಂದ ಬಂದು ನಿಂತು ನೋಡಿ ಕೇಳ್ತಾನ.
ಅವಾಗ ಏನಂತ ನಡಹಟ್ಟಿ ನಾಗರೇ ಗೌಡಿದ್ದ ನಾವು ಅಪ್ಪ ಮೊದಲೇ.
ಏನ್ ಕೇಳ್ತಾನ ನಡಹಟ್ಟಿ ನಾಗರಾಗೌಡಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತಾನ್ರಿಪ್ಪ?
ಯಾಕಪ್ಪ ಎಲ್ಲಿತನ ಬಂದಿದಿ, ಎದಕ್ಕೆ ಬಂದಿದೆ ಅಂತ ಒಂದು ಚರಿಗೆ ನೀರು ಕೊಟ್ಟು ಕೇಳಿದಾಗ ಅವಾಗ ಹೇಳ್ತಾನ, ನಾನು ಹೆಣ್ಣು ಬೇಡಲಿಕ್ಕೆ ಬಂದೀನಿ ಅಂತಂದು ಕೂಡಲೇನೆ,
ಹೌದಾ? ನಿಮ್ಮ ಮಗಳು ಪದ್ಮಾವತಿನ ನನಗೆ ಮದುವೆ ಮಾಡಿ ಕೊಡ್ರಿ.
ಹೆಣ್ಣು ಬೇಡಲಿಕ್ಕೆ ಬಂದ ಕೂಡಲೇನೆ ನಿನ್ನ ಮಗನಿಗೋ ನಿನ್ನ ಮೊಮ್ಮಗನಿಗೆ ಅಂದ.
ಅವಾಗ ಏನೈತ್ರಿಪ್ಪ?
ಅವಾಗ ಅಮೋಘ ಸಿದ್ಧ ಹೇಳ್ತಾನ, ನನ್ನ ಮದುವೆನೇ ಆಗಿಲ್ಲಪ್ಪ,
ನನಗೇ ಬೇಕಾಗ್ಯದ,
ನನಗ ಹೆಣ್ಣು ಬೇಕಾಗ್ಯದ ಅಂದ ಕೂಡಲೇನೆ
ಅವಾಗ ಏನಂತಾನ ನಡಟ್ಟಿ ನಾಗರಾಯ ಗೌಡ?
ಅವಾಗ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧಗ ನಡಹಟ್ಟಿ ನಾಗರಾಗೌಡ ಸಿಟ್ಟಿಗೇರಿ ಒಂದು ಸಿಟ್ಟಿನ ಮಾತಿನೊಳಗ ಬೈದು ಕಳಿಸಿದಾಗ, ನಿಮ್ಮಪ್ಪ ಯೋಗಿನಾಥ ಅಮೋಘ ಸಿದ್ಧ ಧರ್ಮ ರೊಟ್ಟಿಯಾಗಿ ಹುಟ್ಟಿರ್ತಕ್ಕಂತ ಯೋಗಿನಾಥ ಅಮೋಘ ಸಿದ್ಧ ಏನು ಮಾತಾಡ್ತಾನಪ್ಪ ಅಂತ ಕೇಳಿದ್ರ, ಆ ಗೌಡ ಧಿಕ್ಕಾರ ಮಾತಾಡಿರ್ತಕ್ಕಂತ ಮಾತಿಗೆ ಸಿಟ್ಟಿಗೇರಿ ಶ್ರಾಪ ಕೊಡ್ತಾನ ನೋಡ್ರಿ.
ಏನಂತಾನ? ಹೌದಾ? ಹೌದಾ? ಏನಂತ?
ಏನಂತ ಶ್ರಾಪ ಕೊಡ್ತಾನಪ್ಪ ಅಂತ ಕೇಳಿದ್ರ, ಅನ್ನದ ಹುಳ ಬೀಳಿ, ನೀರ ಹುಳ ಬೀಳಿ, ಮನಸ್ಸು ಮಂದಿಗೆಲ್ಲ ಹುಳ ಬಿದ್ದು ಹೋಗ್ಲಿ ಅಂತೇಳಿ ಶ್ರಾಪ ಕೊಡ್ತಾನ.
ಹೌದಾ?
ಎಲ್ಲವನ್ನ ನಿನಗೊಂದು ಮಾತು ಕೇಳದ ನಾನು.
ಏನು ಕೇಳದ್ರಿಪ್ಪ?
ಬೇಲೂರಿಗೆ ದೋಸ್ತನ ಕರ್ಕೊಂಡು ಹೆಣ್ಣು ಬೇಡಲಿಕ್ಕೆ ಹೋಗಿರ್ತಿದಿ. ಅವಾಗ ಏನಾರ ಅವ್ರ ಹೆಣ್ಣು ಕೊಡಲಿಲ್ಲ ಅಂತಂದ್ರ ನೀ ಹೋಗಿ ಶ್ರಾಪ ಹಾಕಿ ಬರ್ತೀರ ನನ್ನ ಮನೆತನದೊಳಗ.
ಏನು ಮಾಡಕ್ ಬರಲ್ರಿಪ್ಪ.
ಯೋಗಿನಾಥ ಅಮೋಘ ಸಿದ್ಧ ನಡಟ್ಟಿ ನಾಗರಾಜಗೌಡನ ಮನೆತನದೊಳಗ ಶ್ರಾಪ ಕೊಟ್ಟ.
ಹೌದಾ?
ಹಣದಾಗ ಹುಳ, ನೀರಾಗ ಹುಳ, ಮನಸ್ಸು ಮಂದಿಗೆಲ್ಲ ನೀ ಹುಳ ಬಿದ್ದು ಹೋಗ್ಲಿ ಅಂತೇಳಿ ಶ್ರಾಪ ಕೊಟ್ಟ. ಮುಂದೆ ಯೋಗಿನಾಥ ಅಮೋಘ ಸಿದ್ಧ ಗುಡ್ಡಕ್ಕೆ ನಡ್ಕೊಂಡು ಕಿಶಿಂದ್ರ ನನ್ನಪ್ಪ ಪದ್ಮ ನಮ್ಮವ್ವ ಪದ್ಮಾವತಿನ ಕೊಟ್ಟು ಬೆತ್ತದ ಕೂಡ ಮದುವೆ ಮಾಡ್ಯಾರ.
ಹೌದಾ? ಹೌದಾ?
ಮದುವೆ ಮಾಡ್ಯಾರ ಅಂತಂದ್ರ ಇಲ್ಲಿ ಬಿದ್ರ ಬಿದ್ರ ಬಿಗತಾನ ಆಗ್ಯಾವು.
ಏನಿಲ್ಲ.
ಇಲ್ಲ.
ನಿಮ್ಮ ಅಪ್ಪ ಅಮೋಘ ನಮ್ಮ ಅವ್ವ ಪದ್ಮಾವತಿ ಕೊಟ್ಟೇವೇನಿಲ್ಲ.
ಯೋಗಿನಾದ ಅಮೋಘ ಸಿದ್ಧಗ ಪದ್ಮಾವತಿನ ಕೊಟ್ಟಿಲ್ಲ ಅಂದೆಪ್ಪ ಅಂದ್ರ ಇವತ್ತಿಗೆ ನಾವು ನೀವು ಅಣ್ಣತಮ್ಮರಂತ ನಾವು ಒಪ್ಕೋತೀವಿ.
ಒಪ್ಕೋತೀವಿ.
ಇಲ್ಲ, ಯೋಗಿನಾದ ಅಮೋಘ ಸಿದ್ಧಗ ಪದ್ಮಾವತಿನ ಕೊಟ್ಟಾರಂತಂದೆ ಅಂದ್ರ
ನೀವು ಬೀಗರಾಗಬೇಕು.
ನೀ ನಾವು ಮಾಮಾನೇ, ನೀ ಹಳೇನೆ.
ಹಳ್ಳ್ಯಾಗ ನಿನಗ ಮಾಮ ಆದ್ರ ನನಗ.
ಅದಕ್ಕ ಹಿಂಗ ದಾರಿ ಒಳಗ ತೋರಿಸಿಕೊಟ್ಟಿವಿ ಬೀರು ಮಾಸ್ತರ. ಮುಂದಿನ ಪಾಳ್ಯದೊಳಗೆ ಹೆಂಗ ಮಾತಾಡ್ತೀರಿ, ಬಿಟ್ಟು ಕೊಟ್ಟು ವಿಷಯ ನಿಮ್ಮದದ.
ಅದಕ್ಕೆ ಪದ್ಮಾವತಿನ ಕೊಟ್ಟೇವತ್ತೇಳಿ ಬೀಗರಂದೇವ್ ನಿಮಗ ಅಷ್ಟೇ.
ಇರ್ಲಿಲ್ಲ ಅಂದ್ರೆ ನಾವು ಬೀಗರನ್ನಕ ಬರ್ತಿದ್ದಿಲ್ಲ.
ಅಲ್ಲಿ ಬೆಡಗ ಬದಲಿ ಐತಿ ಇಬ್ರದು.
ಅದಕ್ಕೆ ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತಿನೊಳಗ ಆ ಯೋಗಿನಾಥ ಅಮೋಘ ಸಿದ್ಧನೊಳಗ ಮಾರ್ಗ ಹಾಡಿದ್ರ ಅವರು.
ಏನ್ ಬರ್ತದ್ರಿಪ್ಪ ಮಾತ? ಅದು ಏನ್ ಹಾಡಿದ್ರಿಪ್ಪ?
ನಮ್ಮ ಮಾರ್ಗದೊಳಗೆ ಹಿಡಿದಾರಪ್ಪ ಅಂದ್ರೆ ಅವ್ರ ಮಾರ್ಗದೊಳಗ ನಾವೊಂದು ಕೇಳ್ಬೇಕಾಗ್ಯದ. ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಯೋಗಿನಾಥ ಅಮೋಘ ಸಿದ್ಧನೋ ಜಾಮ ಜಳಕ ಮಾಡ್ಯಾನೋ, ಮಡಕಳ ಮಡಿ ಹುಟ್ಟಾನೋ.
ನೇಮ ನಿಷ್ಠೆ ಮಾಡ್ಯಾನೋ.
ಆ ಮಡಕಳ ಮಡಿ ಹುಟ್ಟಾನೋ, ನೇಮ ನಿಷ್ಠೆಗಳನ್ನು ಮಾಡ್ಯಾನೋ, ಜಾಮ ಜಳಕ ಮಾಡ್ಯಾನೋ ಅಂತಕ್ಕಂಥದ್ದು ಮಾರ್ಗದೊಳಗೆ ಹಾಡಿದ್ರು ನಮ್ಮ ಅವ್ರ ಹೆಸರೇನ್ರಿ?
ಅನಿಲ.
ಅನಿಲ್ ಕುಮಾರ್ ಹಾಡಿದ್ರು ಅವರು. ಆ ಯೋಗಿನಾಥ ಅಮೋಘ ಸಿದ್ಧ ಮರ್ತ್ಯ ಲೋಕ ಬಂದ ಮ್ಯಾಲ ಇಂಥ ಜಾಗದೊಳಗನೆ ಜಾಮ ಜಳಕ ಮಾಡಿ ಮಡಕಳ ಮಡಿ ಹುಟ್ಟಾನಂತಕ್ಕಂಥದ್ದು ಮುಂದಿನ ಪಾಳ್ಯದೊಳಗೆ ಇಂಥ ಜಾಗದೊಳಗ ಮಡಿಕಳ ಮಡಿ ಹುಟ್ಟಾನ, ಜಾಮ ಜಳಕ ಮಾಡ್ಯಾನಂದ್ರ ನಮ್ದೇನ್ ಅಭ್ಯಂತರ ಇಲ್ಲ.
ಹೌದ. ತೋರಿಸ್ಕೊಡ್ಬೇಕು. ನಾವು ಹೆಂಗ ಆಡ್ತೇವಿ? ಚಂದನಗಿರಿ ಒಳಗ ಲಿಂಗಪ್ಪ ದೇವರ ಮಡಿ.
ಆ ಮಡಿಕಳ ಮಡಿ ಹುಟ್ಟಾನೋ, ಜಾಮ ಜಳಕ ಮಾಡ್ಯಾನ ಅಂತಕ್ಕಂಥದ್ದು ನಾವು ಹಾಡ್ತೇವೆ.
ನಾವು ಚಂದನಗಿರಿ ಅಂತ ನಾವು ಹೆಂಗ ಹೇಳ್ತೇವಿ?
ಅಂತ ಜಾಗ ನಿಮ್ಮದು ಯಾವ್ದಾರ ಇತ್ತಪ್ಪ ಅಂದ್ರೆ ನೀವೇನು ಬಾಯ್ತೋಡಿನೇ ಹೇಳ್ರಿ, ಪುರಾಣ ಆಧಾರವಾಗಿ, ನಮಗೇನು ಬೇಡ.
ಏನ್ ಕೈಲಾಸದಾಗ ಜಾಮ್ ಜಳಕ ಮಾಡ್ದ, ಏನ್ ಭೂಲೋಕಕ್ಕೆ ಬಂದ ಬಳಕ ಜಾಮ್ ಜಳಕ ಮಾಡ್ದ, ಯಾವ ಜಾಗದಾಗ ಮಾಡ್ದ?
ಯಾವ ಜಾಗದಾಗ ಬಂದು ಮಡಿಕಳ ಮಡಿ ಹುಟ್ಟಾನಂತಕ್ಕಂಥದ್ದು ಮುಂದಿನ ಪಾಳ್ಯದೊಳಗೆ ಹೇಳಿದ್ರಿ ಅಂದ್ರ ನಮಗೂ ಆತ್ಮಕ್ಕೆ ಸಮಾಧಾನ ಆಗ್ತದ
ನಮಗ ಅಂತಕ್ಕಂಥ ಮಾತು ಹೇಳಿ.
ಹೇಳಿ ಈಗ ಒಂದು ಬೀಗರ ಮ್ಯಾಲಿಗೆ ಪಾಳೆ ಹೋಗ್ತದ.
ಸತ್ಯ ಸುಂದರ ಕ್ಯಾಲಿ ಹಾಡಿ.
ಆ ಸತ್ಯ ಸುಂದರವಾಗಿರ್ತಕ್ಕಂಥ ಕೆಲೆ ಹಾಡಿ ಬೀಗರ ಮ್ಯಾಲಿಗೆ ಪಾಳ ಹೋಗ್ತದ. ಆ ಪಾಳೆ ಹೋಗೋಕ್ಕಿಂತ ಪೂರ್ವದೊಳಗೆ ಒಂದು ಮಾತು ಹೇಳೋದಿಲ್ಲೋಣ.
ಏನ್ ಹೇಳುದ್ರಿಪ್ಪ?
ಆ ವರಕನಹಳ್ಳಿ ಗ್ರಾಮದಿಂದ ನಮ್ಮ ಅಂಜನಾ ಅಕ್ಕೋರು ಬಂದಾರ.
ಹೌದು.
ಅವರೊಂದು ಸಂದ ನಮ್ಮ ಆಕಾಶನ ಪಾಳೆ ಮುಗಿದ ಮೇಲ
ಸಣ್ಣದೊಂದು ಕ್ಯಾಲಿ ಹಾಡದ್ಗಳ
ಅವರೊಂದು ಸಂದ ಆಡಿ ಮುಂದೆ ಬೀಗರ ಮ್ಯಾಲಿಗೆ ಪಾಳೆ ಕೊಡ್ತಾರ.
ಅರಬಟ್ಟು ಮೇಳಿಗೆ.
ಅರಬಟ್ಟು ಮ್ಯಾಲಿಗೆ ಪಾಳೆ ಕೊಡ್ತಾರ. ಮುಂದೆ ಅರಬಟ್ಟು ಮೇಲೆ ಹಂಗ ಕುಣಿತದ ಹಂಗ ಮತ್ತ ಮಾತಾಡ್ಕೊಂತ ಹೋಗೋಮಂತಕ್ಕಂತ ಮಾತನ್ನ ಹೇಳುತ್ತಾ.
ಅವ ಬೀಗರ ಅಲ್ಲತ್ತೇಳಿ ಸಿದ್ಧಾಂತ ಮಾಡ್ಬೇಕು, ನೀವು ನಮಗ್ ಬೀಗರ ಅಂತೇಳಿ ಸಿದ್ಧಾಂತ ಮಾಡ್ತೀವಿ.
ನಾವು ಸಿದ್ಧಾಂತ ಮಾಡ್ತೇವೆ.
ಇಷ್ಟು ಮಾಡೇ ಮಂಗಳಾರತಿ ಮಾಡುದು.
ಅದಕ್ಕೆ ಇರ್ಲಿ. ಈಗೊಂದು ಚಂದನ ಸುಂದರವಾಗಿರ್ತಕ್ಕಂಥ ಕೆಲೆಯನ್ನು ಹಾಡಿ ನಮ್ಮ ಸಹ ಕಲಾವಂತರಿಗೆ ಪಾಳೆ ಹೋಗ್ತದ. ಸಭಾಶಾಂತರ ಕುಂತ ಮತ್ತೊಮ್ಮೆ ಹಾಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ.
ಶರಣ ಶರಣ.